ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಜ್ಯದ ಪ್ರಸಿದ್ಧ ಯಾತ್ರಾ ಸ್ಥಳಗಳಲ್ಲಿ ಒಂದಾದ ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಬುಧವಾರ ಬಿಳಿಗಿರಿ ರಂಗನಾಥ ಸ್ವಾಮಿ ಸಂಕ್ರಾಂತಿ ಚಿಕ್ಕ ಜಾತ್ರೆ ಭಕ್ತಿ ಭಾವದೊಂದಿಗೆ ವಿಜೃಂಭಣೆಯಿಂದ ನಡೆಯಿತು. ಪ್ರತಿ ಸಂವತ್ಸರದ ವೈಶಾಖ ಮಾಸದ ಚಿತ್ತ ನಕ್ಷತ್ರದ ದಿನ ರಥೋತ್ಸವ ನಡೆಯಲಿದೆ. ಅದರಂತೆ ಬುಧವಾರ ಬೆಳಗ್ಗೆ ಬಿಳಿಗಿರಿ ರಂಗನಾಥ ಸ್ವಾಮಿ ಕಲ್ಯಾಣೋತ್ಸವ ನಡೆಸಲಾಯಿತು. ಬಳಿಕ ಬಣ್ಣ ಬಣ್ಣದ ಬಟ್ಟೆ, ಕಬ್ಬು, ಬಾಳೆ ಕಂದು, ತಳಿರು ತೋರಣಗಳಿಂದ ಅಲಂಕೃತಗೊಂಡಿದ್ದ ಚಿಕ್ಕ ರಥದಲ್ಲಿ ಉತ್ಸವ ಮೂರ್ತಿಯನ್ನ ಪ್ರತಿಷ್ಠಾಪಿಸಲಾಯಿತು. ಪೂಜೆ ಸಲ್ಲಿಸಿ ಮಂಗಳಾರತಿ ನೆರವೇರಿಸುತ್ತಿದ್ದಂತೆ ಬೆಳಗ್ಗೆ 11:55ರಿಂದ 12:06ರೊಳಗೆ ಸಲ್ಲುವ ಮೀನಾ ಲಗ್ನದಲ್ಲಿ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಸಾವಿರಾರು ಭಕ್ತರ ಗೋವಿಂದ ಗೋವಿಂದ ಉದ್ಘೋಷದೊಂದಿಗೆ, ಶಂಖ ಜಾಗಟೆ ನಿನಾದದೊಂದಿಗೆ ಸಾವಿರಾರು ಮಂದಿ ಚಿಕ್ಕ ತೇರನ್ನು ದೇವಾಲಯದ ಸುತ್ತ ಎಳೆದರು. ಈ ವೇಳೆ ಹರಕೆ ಹೊತ್ತ ಭಕ್ತರು ಹಾಗೂ ನವದಂಪತಿಗಳು ಹಣ್ಣು ದವನವನ್ನ ತೇರಿಗೆ ಅರ್ಪಿಸಿ ತಮ್ಮ ಹರಕೆಯನ್ನ ಪೂರೈಸಿದರು. ಇನ್ನು ರೈತರು ತಾವು ಬೆಳೆದಿದ್ದ ದವಸ ಧಾನ್ಯಗಳನ್ನ ನೀಡಿ ಮುಂದಿನ ದಿನಗಳಲ್ಲಿ ಮಳೆ ಬೆಳೆ ಸಮೃದ್ಧಿಯಾಗಲಿ ಎಂದು ಬಿಳಿಗಿರಿ ರಂಗನನ್ನ ಪ್ರಾರ್ಥಿಸಿದರು. ನಂತರ ಪುರೋಹಿತರು ರವಿಕುಮಾರ್ ಹಾಗೂ ಇಒ ಮೋಹನ್ ಕುಮಾರ್ ರಥೋತ್ಸವ ಕುರಿತು ಮಾಹಿತಿ ನೀಡಿದರು. ಜಿಲ್ಲಾಡಳಿತದ ನಿಷೇಧದ ಹಿನ್ನೆಲೆಯಲ್ಲಿ ಪ್ರಾಣಿ ಬಲಿ ನಡೆಯಲಿಲ್ಲ. ನಿಷೇಧದ ಬಗ್ಗೆ 3 ದಿನಗಳಿಂದ ಮೂಡಿಸುತ್ತಿದ್ದ ಜಾಗೃತಿ ಕಾರ್ಯಕ್ರಮ ಸಂಪೂರ್ಣ ಯಶಸ್ವಿಯಾಯಿತು. ಪ್ರಾಣಿ ಬಲಿ ತಡೆಯುವ ನಿಟ್ಟಿನಲ್ಲಿ ಗುಂಬಳ್ಳಿ ಹಾಗೂ ಹೊಂಡರಬಾಳುವಿನ ಚೆಕ್ಪೋಸ್ಟ್ನಲ್ಲಿ ಮುಂಜಾಗೃತಿ ವಹಿಸಲಾಗಿತ್ತು. ಇನ್ನು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಹಾಗೂ ಸಂಚಾರ ಅಸ್ತವ್ಯಸ್ತವಾಗುವುದನ್ನು ತಡೆಯಲು ಪೊಲೀಸ್ ಇಲಾಖೆ ಸೂಕ್ತ ಬಂದೋಬಸ್ತ್ ಮಾಡಲಾಗಿತ್ತು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಮಾತಾಡಲಿ ನಾನು. ಬಿಳಿಗಿರಪ್ಪ ಆಶೀರ್ವಾದದಿಂದ ಭಕ್ತಾದಿಗಳು ಎಲ್ಲ ಊಟ ಸಂದರ್ಭದಲ್ಲಿ ಊಟ ಮಾಡಿ, ಎಲ್ಲ ಭೋಜನಗಳನ್ನೆಲ್ಲ ಮಾಡಿ ಕೂತಿರೋರಂತ ಕೇಳ್ಬೇಕು ಒಬ್ಬರನ್ನ. ಊಟ ಹೆಂಗಿದೆ ಬೆಳಿಗ್ಗೆ ನಾರಾಯಣ ಬೆಟ್ಟದಲ್ಲಿ?
ಊಟ ಹೆಂಗಿದೆ ಅಂತ ಕೇಳ್ಬಾರ್ದು ಪ್ರಸಾದ.
ಸ್ಟಾರ್ಟ್ಲಾ? ಶ್ರೀ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ನಾನು ಮೋಹನ್ ಕುಮಾರ್ ರಾಮನ್ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಈ ಪ್ರತಿ ಸಂಕ್ರಾಂತಿ ಹಬ್ಬ ನಾಳೆಗೆ ಚಿಕ್ಕ ರಥೋತ್ಸವ ನಡೀತದೆ. ಈ ರಥೋತ್ಸವದಲ್ಲಿ ಸುತ್ತಮುತ್ತ ನಮ್ಮ ಚಾಮರಾಜನಗರ ಜಿಲ್ಲೆ ಸುತ್ತಮುತ್ತ ಹಳ್ಳಿಗಳು ಕೂಡ, ಹಳ್ಳಿಗಳ ಜನರು ಮತ್ತು ಇಲ್ಲಿ ಬಂದು ದವಸ ಧಾನ್ಯಗಳು ಮತ್ತು ಇವೆಲ್ಲ ಸಹ ಇಲ್ಲ ಸಹ ದವಸ ಧಾನ್ಯಗಳನ್ನು ಬೆಳೆದು ತಂದು ಈ ತೇರಿಗೆ ಏರಿಸುವಂಥ ಸಂಪ್ರದಾಯ ಇರ್ತದೆ. ಹಾಗೆ ಇಲ್ಲಿ ಹಿಂದಿನ ದಿನ ಸಂಕ್ರಾಂತಿ ಹಬ್ಬದ ಸಂಜೆ ವೇಳೆಯಲ್ಲಿ 7:30 ಸಮಯಕ್ಕೆ ಪ್ರತಿ ವರ್ಷಕ್ಕೊಂದು ಸಾರಿ ನಾವು ಸ್ವರ್ಗದ ಬಾಗಿಲು ತೆಗಿತೀವಿ. ಅದು ಒಂದು ವಿಶೇಷವಾಗಿರ್ತದೆ. ಇದು ಇಲ್ಲಿ ಈ ತೇರು ಕಟ್ಟೋದು ಮತ್ತು ಈ ಕುರ್ಚು ಕಟ್ಟೋದೆಲ್ಲ ಬರೀ ಗಿರಿಜನರು ಮಾತ್ರ ಕಟ್ಟೋದು. ಇವರು ಉಚಿತವಾಗಿ ಸೇವೆ ನಮ್ಗೆ ಮಾಡಿಕೊಡ್ತಾರೆ. ನಮ್ಮ ದೇವಸ್ಥಾನದ ವತಿಯಿಂದ ಅವರುಗಳಿಗೆ ಪಡಿಯನ್ನು ಕೊಡ್ತೀವಿ, ಅವರುಗಳಿಗೆ ಕೈವಾಸಿಗಳವ್ರಿಗೆ. ಇಲ್ಲಿ ಬರೋ ಭಕ್ತಾದಿಗಳಿಗೆ ಜಾತ್ರೆ ಮಹೋತ್ಸವ ಸಂಬಂಧವಾಗಿ ನಾವು ಇಲ್ಲಿ ಬರೋ ಭಕ್ತಾದಿಗಳಿಗೆ ದಾಸೋಹದಲ್ಲಿ ಪ್ರತಿನಿತ್ಯ ಜಾತ್ರೆ ಪ್ರಯುಕ್ತ ಬೆಳಿಗ್ಗೆ ತಿಂಡಿ, ರಾತ್ರಿ ಊಟ, ಮಧ್ಯಾಹ್ನ ಊಟ, ಪ್ರಸಾದ ವ್ಯವಸ್ಥೆ ಎಲ್ಲ ಕೂಡ ನಾವು ಪ್ರತಿಯೊಬ್ಬರು ಕೂಡ ನಾವು ವಿತರಿಸ್ತಾ ಇದ್ದೀವಿ. ಧಾನ್ಯಗಳು ಕೂಡ ಇವತ್ತಿನ ಧಾನ್ಯಗಳಲ್ಲೂ ಕೂಡ ಈ ನಮ್ಮ ದಾಸೋಹದಲ್ಲಿ ಕೂಡ ಪ್ರತಿನಿತ್ಯ ಅವ್ರಿಗೆ ವ್ಯವಸ್ಥೆ ಕೂಡ 3 ವರ್ಷ ಕೂಡ ವ್ಯವಸ್ಥೆ ಕಲ್ಪಿಸಲಾಗಿರ್ತದೆ. ಈ ಕುಡಿಯೋ ನೀರು, ಶೌಚಾಲಯ, ತಾತ್ಕಾಲಿಕ ಮೊಬೈಲ್ ಟಾಯ್ಲೆಟು, ಈ ಕಲ್ಯಾಣ ಹತ್ರ ಶೌಚಾಲಯ ಮತ್ತು ಲೈಟಿಂಗ್ಸ್ ವ್ಯವಸ್ಥೆ, ದೀಪಾಲಂಕಾರ ಎಲ್ಲನೂ ಕೂಡ ನಾವು ದೇವಸ್ಥಾನದ ವತಿಯಿಂದ ಮಾಡ್ತಾಯಿದ್ದೀವಿ. ಹಾಗೂ ಚೆಸ್ಕಾಂ ವತಿಯಿಂದ ನಾವು ಕೂಡ ಇದು ಉಚಿತವಾಗಿ ಕೂಡ ಇದನ್ನು ವಿದ್ಯುತ್ ದೀಪಾಲಂಕಾರವನ್ನು ಮಾಡಿಸಿದ್ದೇವೆ. ಇದನ್ನು ಈಗ ಸಂಬಂಧಪಟ್ಟಾಗೆ ನಮ್ಮ ಶಾಸಕರು ಕೂಡ ಸಭೆಯಲ್ಲಿ ಚರ್ಚೆ ಮಾಡಿ ಮಾತನಾಡಿ ಇದನ್ನು ಶಿಸ್ತಾಗಿ ಜಾತ್ರೆ ಆಗಬೇಕು, ಶಿಸ್ತಾಗಿ ನಡೀಬೇಕು, ಇದು ಬರೋ ಭಕ್ತಾದಿಗಳ ಅನುಕೂಲತೆ ಆಗಬೇಕು, ಕುಡಿಯೋ ನೀರು, ಶೌಚಾಲಯ, ಮೊಬೈಲ್ ಟಾಯ್ಲೆಟ್ ಎಲ್ಲ ಮಾಡೋಕ್ಕೆ ಹೇಳಿದರು. ನಾವೆಲ್ಲ ಕೂಡ ದೇವಸ್ಥಾನದ ವತಿಯಿಂದ ಮಾಡಿದ್ದೀವಿ. ಮೊಬೈಲ್ ಟಾಯ್ಲೆಟ್ ಎಲ್ಲನೂ ಕೂಡ ಈಗ ಮೇಲುಗಡೆ ಅದು ಬಸ್ ಸ್ಟ್ಯಾಂಡ್ ಹತ್ರ ಮೊಬೈಲ್ ಟಾಯ್ಲೆಟ್ನ ನಿರ್ಮಾಣ ಮಾಡಿದ್ವಿ ತಾತ್ಕಾಲಿಕವಾಗಿ. ಕಲ್ಯಾಣಿ ಹತ್ರನೂ ಕೂಡ ಮೊಬೈಲ್ ಟಾಯ್ಲೆಟ್ನ ನಿರ್ಮಾಣ ಮಾಡಿದ್ದೀವಿ. ಇಲ್ಲಿ ಬರೋ ಭಕ್ತಾದಿಗಳಿಗೆ 4 ಟ್ಯಾಂಕನ್ನು ಕೂಡ ನಾವು ನೀರು ಸರಬರಾಜು ಮಾಡ್ಕೊಂಡು ಕುಡಿಯೋ ನೀರು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಮತ್ತು ಈ ದಾಸೋಹದ ಹಿಂಭಾಗದಲ್ಲಿ ಕೂಡ ನಮಗೆ ಕುಡಿಯೋ ನೀರಿನ ಸೌಲಭ್ಯ ಕೂಡ ಮಾಡ್ಕೊಂಡಿದ್ದೀವಿ. ಆರೋ ವಾಟ್ರು ಯಾವುದೇ ರೀತಿ ಸಮಸ್ಯೆ ಆಗಲಿಲ್ಲ, ಚೆನ್ನಾಗಿ ಪ್ರತಿಯೊಂದು ಚೆನ್ನಾಗಿ ನಡೀತದೆ.
ನಮಸ್ಕಾರ. ಶ್ರೀ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರಾದಂಥ ರವಿಕುಮಾರ್ ಅಂತೇಳಿ. ಈ ನಮ್ಮ ಈ ದೇವಸ್ಥಾನದ 5000 ವರ್ಷದ ಇತಿಹಾಸ ಇದೆ ದೇವಸ್ಥಾನಕ್ಕೆ. ಈವಾಗ ಸಂಕ್ರಾಂತಿ ರಥೋತ್ಸವ ನಡೀತಾ ಇದೆ. ಈ ದೇವಸ್ಥಾನದಲ್ಲಿ ಅಂದರೆ ಸುತ್ತಮುತ್ತಲು ಹಳ್ಳಿಲಿ ಬೆಳೆದಿರೋಂಥ ನಾವು ಧಾನ್ಯಗಳನ್ನ ಈ ಸಮೃದ್ಧಿ, ಈಗ ಮೊನ್ನೆ ಎಲ್ಲ ಧಾನ್ಯಗಳೆಲ್ಲ ಕುಯ್ಲಾಯಿತು. ಆಗ ಈ ಕುಯ್ಲಾದ ಸಂದರ್ಭದಲ್ಲಿ ಮತ್ತು ಸಂಕ್ರಾಂತಿ, ಮಕರ ಸಂಕ್ರಾಂತಿ ರಥೋತ್ಸವ ನಡೆಯುತ್ತೆ. ಆ ಬೆಳೆದಿರೋಂಥ ಧಾನ್ಯಗಳನ್ನ ತಗೊಂಬಂದು ದೇವರಿಗೆ ಒಪ್ಪಿಸಿ ಮಳೆ ಬೆಳೆ ಇನ್ನೂ ಸಮೃದ್ಧಿ ಆಗಲಿ ಅಂತ ಹೇಳಿ ಈ ವರ್ಷದ ಕೊನೆ ಇದು ಅಂದರೆ ಇದು ಇಂಗ್ಲೀಷ್ ಪ್ರಕಾರ ದೇವಸ್ಥಾನ ಇದಕ್ಕೆ ಹೊಸ ವರ್ಷ. ಆದರೆ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಯುಗಾದಿ ಹೊಸ ವರ್ಷ. ಈ ಸಂಕ್ರಾಂತಿ ಬಂದು ಕೊನೆ ವರ್ಷ, ಇದೇ ಕೊನೆ ಲಾಸ್ಟು ಹಬ್ಬ. ಇದಾದ ನಂತರ ನಮಗೆ ಯುಗಾದಿ ಹೊಸ ವರ್ಷ ಹುಟ್ಟುತ್ತೆ. ಹಾಗಾಗಿ ಈಗ ಬೆಳೆದಿರೋಂಥ ಧಾನ್ಯಗಳನ್ನೆಲ್ಲ ದೇವ್ರಿಗೆ ತಗೊಂಬಂದು ಒಪ್ಪಿಸಿ ಸಮೃದ್ಧಿಯಾಗಿ ಬೆಳೆದಿರುತ್ತೆ. ಮಳೆ ಬೆಳೆ ಚೆನ್ನಾಗಾಗಿದೆ ಈ ವರ್ಷ. ಹಾಗಾಗಿ ಇನ್ನು ಮುಂದಕ್ಕೂ ಕೂಡ ಮಳೆ ಬೆಳೆ ಚೆನ್ನಾಗಾಗಲಿ ಅಂತ ಹೇಳಿ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಮಾಡಿಕೊಂಡು ಈ ರಥೋತ್ಸವ ನಡೀತು, ಜಾತ್ರೆ ನಡೀತು. ರಥೋತ್ಸವದಲ್ಲಿ ತುಂಬ ಎಲ್ಲ ಭಕ್ತರು, ಇದು ಸುತ್ತಮುತ್ತಲು ಹಳ್ಳಿಗಳಿಂದ ಎಲ್ಲ ಭಕ್ತರು ಬಂದು ದೇವರಿಗೆ ಪ್ರಸನ್ನ ಆಗಲಿ ಅಂದ್ಬಿಟ್ಟಿದ್ದಾನೆ. ಸಮೃದ್ಧಿಯಾಗಿ ಬೆಳೆದಿರೋಂಥ ಧಾನ್ಯಗಳನ್ನ ತಗೊಂಬಂದು ದೇವರಿಗೆ ಒಪ್ಪಿಸಿ ರಥೋತ್ಸವ ಮಾಡಿ ದೇವರ ರಥದಲ್ಲಿ ಕೂರಿಸಿ ದೇವರ ರಥ ಎಳೆದು ಸಮೃದ್ಧಿಯಾಗಿ ಇದು ಮಾಡ್ಕೊಂಡಿದ್ದಾನೆ. ಪ್ರಸಾದ ಸ್ವೀಕರಿಸಿ, ತೀರ್ಥ ಪ್ರಸಾದ ಸ್ವೀಕರಿಸಿ ದೇವರ ದರ್ಶನ ಮಾಡ್ಕೊಂಡು ಭಕ್ತರು ತೆರಳುತ್ತಾ ಇದ್ದಾರೆ. ಬೆಳಗ್ಗೆ ನಿನ್ನೆಯಿಂದನೂ ರಥೋತ್ಸವ ಪೂಜಾ ಕಾರ್ಯಕ್ರಮ ನಡೀತಾ ಇದೆ, ನಾಳೆವರೆಗೂ ಇರುತ್ತೆ. ನಾಳಿದ್ದಿಗೆ ಎಲ್ಲ ಸಂಪೂರ್ಣವಾಗಿ ಮುಗಿಯುತ್ತೆ ರಥೋತ್ಸವ. ಹಾಗಾಗಿ ಪಂಚಾನಿಕ ಅಂದ್ರೆ 5 ದಿವಸಗಳ ಕಾಲ ನಡೆಯುವಂಥ ರಥೋತ್ಸವ ಇದು. ನಾಳಿದ್ದಿಗೆ ಎಲ್ಲ ಮುಗಿಯುತ್ತೆ ರಥೋತ್ಸವಗಳು. ಹಾಗಾಗಿ ರಥೋತ್ಸವ ಕಾರ್ಯಕ್ರಮ ನಾಳಿದ್ದು ಕ್ಲೋಸ್ ಆಗುತ್ತೆ. ಇವತ್ತು ಸಂಜೆ ಮೋಹಿನಿ ಅಲಂಕಾರ ದೇವರಿಗೆ, ಅಂದರೆ ದೇವರು ಮೋಹಿನಿ ರೂಪದಲ್ಲಿ ತಾಳಿ ಭಸ್ಮಾಸುರನ ವಧೆ ಮಾಡಿದ ಒಂದು ಪ್ರಸಂಗ ಇಲ್ಲಿ ಬರುತ್ತೆ. ಹಾಗಾಗಿ ಸಂಜೆ ಮೋಹಿನಿ ಅಲಂಕಾರ ಇರುತ್ತೆ. ಮತ್ತು ನಾಳೆ ಗರುಡೋತ್ಸವ ಇದೆ. ಗರುಡೋತ್ಸವ ನಾಳೆ ದೇವ್ರನ್ನ ಗರುಡ ವಾಹನದಲ್ಲಿ ಕೂರಿಸಿ ದೇವಸ್ಥಾನದ ಪ್ರಾಕಾರದಲ್ಲಿ ಉತ್ಸವ ಆಗುತ್ತೆ. ಗರುಡೋತ್ಸವ ಮುಗಿಸಿ ನಾಳಿದ್ದು ತೀರ್ಥಸ್ನಾನ ಮಾಡಿ ರಥೋತ್ಸವನ ಮುಗಿಸ್ತೀವಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.